ಕೊಟ್ರೆ ಸಾಕಿಗೆ.
ನಮ್ಮ ಅತ್ತೆ ಮನೆಗೆ ಬೇಡವಾ? ನಮ್ಮ ಅತ್ತೆ ಮನೆ ತಂದಿಲ್ವಂತ. ನಾವೇ ಮಾಡೋಣ, ಕೆಡಿಸ್ಕೊಳ್ರ, ಕೆಡಿಸ್ಕೊಳ್ಳಿ.
ಗುರು ನಿಮ್ಮ ಅತ್ತೆ ಮನೆಗೆ ಯಾಕೆ ಗುರು ಅಷ್ಟೊಂದು?
ಎಸಿತಿ ಆಮೇಲೆ ಸುಮ್ಮನೆ ವೇಸ್ಟ್
ನಮ್ಮ
ಗುರು ನಿಮ್ಮ ಅತ್ತೆ ಮನೆಗೆ ಯಾಕೆ ಅಷ್ಟೊಂದು?
ಹಾ ತೋರಣ ಕಟ್ಟೋದ್ ಬಿಡುವ ನಾನು.
ನಿಮ್ಮ ಅತ್ತೆ ಮನೆ ನಿಮ್ಮ ಆರ್ತಿ ಅಲ್ಲ, ಆ ಹುಡುಗ ಅಷ್ಟು ಕಷ್ಟಪಟ್ಟು ಬೀಳ್ದೆ ಕಾಣದೆ ಕೆಡಕ್ತಾವನೆ.
ಸಂಜೆ ಬೆಳಿಗ್ಗೆ ಎಲ್ಲ ಬರೀ ಮಾವಿನ ಸೊಪ್ಪನ್ನೇ ಕಟ್ತಾ ಇರೋದು. ಇವನ್ ಅವಾಗ ಹಬ್ಬ ಕರೆದಲ್ಲ ನಾವು ಏನು
ಅವ್ರ ಅತ್ತೆ ಮನೆ ಹಬ್ಬ ಮಾಡಕ್ಕೆ ಬಿಡಬಾರ್ದು
ಮಾವಿನ ಸೊಪ್ಪು ಕಟ್ಟೋದು ಇಷ್ಟ ಆಯ್ತಲ್ಲ ನಿಮಗೆ.
ಅಲ್ಲ ಕಣ.
ಸ್ನಾನ ಮಾಡೋದು ಯಾವಾಗ, ಬಣ್ಣ ಹಾಕೋದು ಯಾವಾಗ,
ಅಲ್ಲ ಅವ್ರ ಅತ್ತೆ ಮನೆ ಹಬ್ಬನೇ ಮಾಡಬಾರ್ದು, ಬರೀ ಮಾವಿನ ಸೊಪ್ಪು ಕಟ್ತಾನೆ ಇರೋ ಬೆಳಗ್ಗೆಲ್ಲ ಸಂಜೆ ಹೋದೈತಿ. ಇದು ಹುಚ್ಚಿನ ಸವಾಸ.
ಎಲ್ಲಿ ಹೋಯ್ತಾರೆ? ಚೂರು ಮಾವಿನ ಸೊಪ್ಪು ಖಾಲಿ ಆಗ್ಬಿಟ್ಟದೆ.
ಯಾರು ಅವ್ರ ಅತ್ತೆ ಮನೆ ಯಾರಲ್ಲ ಅವನು ಹಬ್ಬಕ್ಕೆ ಬಂದು ಅಳತಿಲ್ಲ ಬರ್ಬಾರ್ದು. ಮನೆ ಅಲ್ಲಲ್ಲ, ಮನೆ ಮನೆನೇ ಕಾಣಬಾರ್ದು, ಬರೀ ಸೊಪ್ಪಲ್ಲೇ ಮುಳಿಸಿ ಬಿಡುವಾಗ ದಾರ ಕಟ್ಟಿ.
ಎಂತ ಕಡ್ಡಿ ಕಡಿಮೆ ಆಗ್ಬಿಟ್ಟಿದೆ. ಮನೆಗೆ ಹುಡುಕಿ ಹುಡುಕಿ ಹೋಗ್ಬೇಕು ಎಲ್ಲಿ ಅಂತ.
ಅಳಿ ಅಂದ್ರೆ ಸೊಪ್ಪು ತಂತಿ ತರ್ಸ್ತ ತಗೊಬನ್ನಿ ಅಂದಿದ್ದೆ ತಪ್ಪಾಗೋಯ್ತಾ? ಚಿತ್ತಾಯ್ ಜಿಗಡಿರ್ತಾಯ್.
ಬೇಡ ಸಾಕು.
ಐ ಸಾಕ್ ಬರಲ್ಲ, ಐ ಸಾಕ್ ಬರಲ್ಲ,
ಓ ಎಲ್ಲಿ ಬರೀ ಉಳ್ಕಾವೆ
ಏ ಫ್ರೆಶ್ ನಿನ್ಗೆ ಎಲ್ಲಿ ಕೊಡ್ತಾರೆ, ಉಳ್ಕೆ ಸಿಗೋದು.
ಅಲ್ಲ, ಒಣದಂದಾರು ಚೆನ್ನಾಗಿರ್ಬಾರವ.
ಆಯ್ಕಳ ಇನ್ನೂ ಒಂದ್ ಬಾಗ್ಲಿ ಹಾಕಳವು.
ಓ ಒಂದು ಬಾಗ್ಲು ಆಗಲ್ಲ ಅದು.
ತೊಳೆದವನ ಪ್ರದೀಪ ಮ್ಯಾಗಿನ ತೊಳೆದು ತೋರಿಸ್ತವನ.
ಕಿಡಗ ಕಿಡಗಲ್ಲ ಪಾಪ ಹುಷಾರ್ಕಲ್ಲ. ಅದ್ಯಾವ್ದೋ ವಿಡಿಯೋ ಕಳ್ಸಿದ್ನಲ್ಲ ತಮ್ಮ ನಿಂಗೆ, ಅದ್ಯಾವ್ದು ವಿಡಿಯೋ ಕಳ್ಸಿದ್ನಲ್ಲಪ್ಪ ಹೆಂಗೆ ಮಾಕ ಮೂರ್ ಮೂರ್ದು ಸಾ ಸ್ಪಾಟ್ ಆಗೋಯ್ತನಲ್ಲ. ಕಾಣ್ಬಿಡಕ್ಕಲ್ಲ ಹಿಂದಕ್ಕೋಲ ಕಬ್ರ ಅವು ಗಟ್ಟಿರಕ್ಕಲ್ಲವು.
ಸಾಕ್ ವಲ್ಲ.
ಹಾ ಅವನ ನಲ್ವತ್ತು ಕೆಜಿ ಅವನ ಅಷ್ಟೇ.
ಹ್ಞೂ ಆ ಎಷ್ಟಾರ ಇರಲಿ ಹಂಗೆ ಗ್ರಾಚಾರ ಕೆಟ್ಟ ಮೇಲೆ ಮೂವತ್ತು ಕೆ ಜಿ ಬಿದ್ರೆ.
ಇಲ್ಲ ಅಂದ್ರೆ ಪ್ರದೀಪರ್ ಮನೆ ಮುಂದ್ಗಡೆ ಯಾವ್ದೋ ಡೆಕೋರೇಷನ್ ಯಾವ್ದೋ ಇದೈತ ಅದೇ ಸಾಕು.
ಹೂವು ಐತಲ್ಲ ಹಬ್ಬಕ್ಕೆ ತಂಬ
I bye ಕೀರ್ತರ್ ಮನೆ ಕಟ್ಟೋದ್ ಬರಲ್ಲ.
ಹಲೋ ಸೂರ್ಯಪ್ಪ, ನಮ್ಮನೆದಾಗ ಕಿತ್ತೈತಿ ಗುರು,
ನಿಮ್ ನಿಮ್ಮ ಮನೆ
ಕೊಟ್ಟೆ ಆಯ್ತು.
ನಮ್ಮನೆ ಕೊಟ್ಟಾಯ್ತ.
ಕೀಪರ್ ನಿಮ್ಮನೆ ನಿಮ್ ತೋಟ ತಗೋ, ನಿಮ್ಮನೆ ತಗೋ, ನಮ್ಮನೆ ಕಟ್ಟಾಕತ್ತೀನಿ.
ಹಲೋ ಸೂರ್ಯ,
ಮುರಿ ಮುರಿರ ಇನ್ನು ಮುರಿರ.
ಹಲೋ ಸೂರ್ಯಪ್ರಕಾಶ್, ಏ ಮಾರಕ ಇಲ್ಲ ಹಾಕಕ?
ಅರ್ಧ ಚಮಚ ಕಟ್ ಮಾಡ್ಕೊಂಡು ಹೋಗೋದು. ಬಿಟ್ಕೊಡೋದು ಮಾರಕ. ಆ ಕಡೆ ನೋಡಿ ಚೇರ್ ಗರ್ಲ್ಸ್ ಹೆಂಗಿದ್ದಾರೆ.
ಚಿಕ್ ಜಿಂಗ್ ಚಕ್ ಜಿಂಗ್ ಚಕ್ ಜಿಂಗ್ ಜಿಂಗ್.
ಇವ್ ನೋಡಿ ಹೆಂಗ್ ಆಡ್ತಾನೆ.
ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ, ಹ್ಯಾಪಿ.
ಥೋ ತೆಗೆ ಸೋಣಿ ಮೊಬೈಲ್ ಮಾಡು ಓ ತೆಗೆ.